ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಲೆಹಂಗಾ ತೋರಿಸ್ತಾ ಇದ್ದೀನಿ ನೋಡಿ. ಇದು ಫ್ರಿಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ನಾನು 3.25 ಮೀಟರು ಕ್ಲಾತ್ ತಗೊಂಡಿದ್ದೆ. ಹಾಗೆಯೇ ಇದಕ್ಕೆ ಬ್ಲೌಸು ಸಹ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇದಕ್ಕೆ ಹಾಫ್ ಸ್ಯಾರಿ ಥರ ಹಾಕೊಳ್ಳೋದಕ್ಕೆ ನೋಡಿ ಇದನ್ನು ಕಾಂಬಿನೇಷನ್ ಆಗಿ ತೊಗೊಂಬಂದಿದ್ದಾರೆ ಇವರು. ಮತ್ತು ಇದ್ರದ್ದು ಬ್ಲೌಸು ಯಾವ ರೀತಿ ಸ್ಟಿಚಿಂಗ್ ಎಲ್ಲ ಆಗಿದೆ ಅನ್ನೋದು ತೋರಿಸ್ತಿದ್ದೀನಿ ನೋಡಿ. ಫ್ರಂಟು ಬೋಟ್ ನೆಕ್ಕು ಡಿಸೈನ್ ಎಲ್ಲ ಅವರು ವಾಟ್ಸಪ್ಪಲ್ಲೇ ಶೇರ್ ಮಾಡಿದರು. ಫ್ರಂಟ್ಗೆ ಪ್ಯಾಡ್ ಕೇಳಿದರು, ಕೊಟ್ಟಿದ್ದೀನಿ. ಹಾಗೆಯೇ ಬ್ಯಾಕಲ್ಲಿ ಬೋಟ್ ನೆಕ್ಕು ಬ್ಯಾಕ್ ಹುಕ್ಸ್ ಕೇಳಿದರು. ಬ್ಯಾಕಲ್ಲಿ ಥ್ರೆಡ್ ಕೊಟ್ಬಿಟ್ಟು ಕಟ್ಟೋದಕ್ಕೆ ಬೆಲ್ಸ್ ಕೊಟ್ಟಿದ್ದೀನಿ. ಇವರು ಸ್ಲೀವ್ಸ್ಗೆ ವಿತೌಟ್ ಲೈನಿಂಗ್ ಕೇಳಿದರು, ಮೋನಾಲಿಸಾ ಬೀಡ್ಸ್ ಕೇಳಿದರು. ಹಾಗೆಯೇ ಮೊನಾಲಿಸಾ ಬೀಡ್ಸ್ ಕೊಟ್ಟು ವಿತೌಟ್ ಲೈನಿಂಗ್ ಕೊಟ್ಟು ಸ್ಲೀವ್ಸನ್ನು ಸ್ಟಿಚ್ ಮಾಡಿರೋದು. ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ. ಕ್ಲಾತು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೇ ಥರನೇ ಇನ್ನೊಂದು ಗ್ರೀನ್ ಕಲರು ಸ್ಟಿಚ್ ಮಾಡಿದ್ದೀನಿ. ಇವರು ಅಕ್ಕ ತಂಗಿರಿಬ್ರು ಒಂದೇ ಥರನೇ ಕಲರ್ ಚೇಂಜ್ ಆಗಿ ಕ್ಲಾತ್ ತೊಗೊಂಡು ಬಂದು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ನೋಡಿ. ಇದು ಗ್ರೀನ್ ಕಲರ್ದು. ಇದಕ್ಕೆ 2.25 ಮೀಟರ್ ಕ್ಲಾತಲ್ಲಿ ಸ್ಟಿಚ್ ಮಾಡಿರೋವಂಥ ಲೆಹಂಗಾದು ಬಾಟಮ್ ಇದು. ಇವರು 3 ಮೀಟರ್ ತಂದಿದ್ದರು ಟೋಟಲಾಗಿ, ಸ್ವಲ್ಪ ಚಿಕ್ಕ ಸೈಜು, ಹಾಗಾಗಿನೇ ಇದು 2.25 ಮೀಟರ್ ಕ್ಲಾತಲ್ಲಿ ಸ್ಟಿಚ್ ಮಾಡಿರೋದು. ಇದ್ರದ್ದು ಬ್ಲೌಸು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದು ತೋರಿಸ್ತಿದ್ದೀನಿ ನೋಡಿ. ಫ್ರಂಟಲ್ಲಿ ಇಬ್ಬರೂ ಒಂದೇ ಥರ ನೆಕ್ ಡಿಸೈನು ಶೇರ್ ಮಾಡಿದರು ನನಗೆ. ಬ್ಯಾಕಲ್ಲಿ ಮಾತ್ರ ಚೇಂಜ್ ಮಾಡಿದ್ದೀನಿ. ಇವ್ರಿಗೆ ಬ್ಯಾಕ್ ಹುಕ್ಸ್ ಕೇಳಿದರು, ಹಾಗಾಗಿ ಬ್ಯಾಕ್ ಹುಕ್ಸ್ ಕೊಟ್ಟಿದ್ದೀನಿ. ಎರಡೂ ಬ್ಲೌಸು ಬ್ಯಾಕ್ ಹುಕ್ಸೇ. ಇದಕ್ಕೂ ಅಷ್ಟೇ ಮೋನಾಲಿಸಾ ಬೀಡ್ಸು ವಿತೌಟು ಸ್ಲೀವ್ಸ್ಗೆ ಲೈನಿಂಗ್ ಹಾಕಿಲ್ಲ. ಫ್ರಂಟಲ್ಲಿ ಎರಡೂ ಬ್ಲೌಸ್ಗೂ ಪ್ಯಾಡ್ ಕೊಟ್ಟು ಸ್ಟಿಚ್ ಮಾಡಿರೋದು. ಇನ್ನು ಇದಕ್ಕೆ ಅವರು ದಾರ ಕೇಳಿದರು, ಬುಕ್ಸ್ ಕೇಳಿರಲಿಲ್ಲ, ಹಾಗಾಗಿ ದಾರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಹಾಫ್ ಸ್ಯಾರಿ ಥರ ಹಾಕೊಳ್ಳೋದಕ್ಕೆ ಕಾಂಬಿನೇಷನಲ್ಲಿ ತೊಗೊಂಡು ಬಂದಿದ್ದಾರೆ. ಇನ್ನು ಇದೆಲ್ಲ ಕಟ್ ಮಾಡೋಕ್ಕೂ ಮುಂಚೆ ನೋಡಿ ಈ ರೀತಿ ಕ್ಲಾತ್ ಇತ್ತು. ಇದು ಕ್ಲಾತ್ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಮ್ಯಾಚಿಂಗ್ ಲೈನಿಂಗು ಹಾಗೆಯೇ ಇವ್ರದ್ದು ಅಳತೆ ಬ್ಲೌಸು ಸಹ ತೋರಿಸ್ತಿದ್ದೀನಿ ನೋಡಿ. ಈ ಅಳತೆಗೆ ಬ್ಲೌಸ್ಗೆ ಕಟ್ ಮಾಡ್ಕೊಳ್ಬೇಕು. ಬ್ಲೌಸ್ಗೆ 1 ಮೀಟರ್ ಕ್ಲಾತ್ ಕಟ್ ಮಾಡಿ ಇಟ್ಕೊಂಡು ಉಳಿದಿದ್ದನ್ನು ಬಾಟಮ್ಗೆ ಸ್ಟಿಚ್ ಮಾಡಿದ್ದೀನಿ.
ಇದು ಹಾಫ್ ಸ್ಯಾರಿಗೆ ಸೈಡಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಮತ್ತು ಇನ್ನೊಂದು ಗ್ರೀನ್ ಕಲರ್ ಕ್ಲಾತು ನೋಡಿ, ಇದು ಸ್ಟಿಚ್ ಆಗೋಕ್ಕೂ ಮುಂಚೆ ಈ ರೀತಿ ಕ್ಲಾತ್ ಇತ್ತು. ಇದು ಟೋಟಲ್ ಆಗಿ 3 ಮೀಟರ್ಸ್ ತೊಗೊಂಡು ಬಂದಿದ್ದಾರೆ. ಇದು ಚಿಕ್ಕ ಸೈಜು ಅಂತ ಹೇಳ್ಬಿಟ್ಟು. ಇದ್ರದ್ದು ಮ್ಯಾಚಿಂಗ್ ಹಾಫ್ ಸ್ಯಾರಿ ಇದು. ಇದಕ್ಕೆ ಮ್ಯಾಚಿಂಗ್ ಲೈನಿಂಗು, ಹಾಗೆಯೇ ಇದಕ್ಕೆ ಅಳತೆ ಬ್ಲೌಸು ಇದು. ಇವರು ನನಗೆ ಹೊಸ ಕಸ್ಟಮರು, ಈಗಲೇ ಫಸ್ಟ್ ಟೈಮ್ ಬಂದಿರೋದು. ನಾನು ಈ ವಿಡಿಯೋ ಶೇರ್ ಮಾಡೋ ಅಷ್ಟರಲ್ಲಿ ಅವ್ರಿಗೆ ಸ್ಟಿಚ್ ಮಾಡಿ ಅವರು ಹಾಕಿ ನೋಡಿ ತೊಗೊಂಡೋಗಿದ್ದಾಗಿತ್ತು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತೇಳ್ಬಿಟ್ಟು ತುಂಬ ಸಲ ಹೇಳಿದ್ರು, ಚೆನ್ನಾಗಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋದಲ್ಲಿ ಈ ಲೆಹಂಗಾದು ಬಾಟಮ್ ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅನ್ನೋದು ತೋರಿಸ್ತಿದ್ದೀನಿ. ಫಸ್ಟು ಇದು ಸ್ಟ್ರೈಟ್ ಕಟ್ ಆಗಿರೋದ್ರಿಂದ, ಸ್ಟ್ರೈಟಾಗಿ ಫ್ರಿಲ್ಸ್ ಕೊಡೋದ್ರಿಂದ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಇದರಲ್ಲಿ ಫ್ಲವರ್ಸ್ ಬಂದಿರುತ್ತಲ್ವ, ಅದು ಡೈರೆಕ್ಷನ್ನು ನಮಗೆ ಬಾಟಮಿಂದ ಮೇಲಕ್ಕೆ ಡೈರೆಕ್ಷನ್ ಹೋಗಿರೋ ರೀತಿ ಇರಬೇಕು. ಆ ರೀತಿ ನಾವು ಫೋಲ್ಡಿಂಗನ್ನು ಹಾಕ್ಕೊಳ್ಬೇಕಾಗುತ್ತೆ. ಫೋಲ್ಡಿಂಗ್ ಹಾಕ್ಕೊಳ್ಬೇಕಾದ್ರೇ ಡೈರೆಕ್ಷನ್ ಯಾವ ಕಡೆಗಿದೆ ಅನ್ನೋದು ನೋಡಿಕೊಂಡೇ ಫೋಲ್ಡಿಂಗನ್ನು ಹಾಕ್ಕೊಳ್ಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ ನಂತರ ಲೆಹಂಗಾಗೆ ಬಾಟಮಲ್ಲಿ ಫೋಲ್ಡ್ ಮಾಡ್ತೀವಿ ಅನ್ನೋದಾದರೆ ಫೋಲ್ಡಿಂಗ್ಗೆ ಎಕ್ಸ್ಟ್ರಾ ಕ್ಲಾತು ಬಿಟ್ಕೊಳ್ಬೇಕು. ಕಟ್ಟಿಂಗಲ್ಲಿ ನಾವು ಫೋಲ್ಡ್ ಮಾಡಲ್ಲ ಅನ್ನೋದಾದರೆ ಎಕ್ಸ್ಟ್ರಾ ಕ್ಲಾತು ಬಿಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಾನು ಇದಕ್ಕೆ ಫೋಲ್ಡಿಂಗ್ ಕೊಡ್ತಾ ಇಲ್ಲ, ಫೋಲ್ಡ್ ಮಾಡ್ತಾ ಇಲ್ಲ. ಇಲ್ಲಿ ಕೆಳಗಡೆ ಓವರ್ಲಾಕ್ ರೀತಿ ಬಂದಿದೆ, ಅದನ್ನು ಹಾಗೆ ಬಿಡ್ತಾ ಇದ್ದೀನಿ. ಅದು ಹಾಗೆ ಚೆನ್ನಾಗಿ ಕಾಣ್ತಿದೆ, ಅದರಿಂದ ನಾನು ಫೋಲ್ಡ್ ಮಾಡ್ತಾ ಇಲ್ಲ. ಇನ್ನು ಲೆಂತ್ ಎಷ್ಟು ಬೇಕು ಅನ್ನೋದು ನೋಡ್ಕೊಳ್ಬೇಕು. ಪಟ್ಟಿ 2 ಇಂಚ್ ಬರೋದ್ರಿಂದ ಲೆಂತಲ್ಲಿ ಪಟ್ಟಿ ಲೆಂತನ್ನು ಮೈನಸ್ ಮಾಡಿಕೊಂಡು ಇದು ತಗೊಳ್ಬೇಕು. ಹಾಗೆಯೇ ಮೇಲೆ ಅರ್ಧ ಇಂಚ್ ಎಕ್ಸ್ಟ್ರಾ ಕ್ಲಾತ್ ತಗೊಳ್ಬೇಕು. ಪಟ್ಟಿ ಒಳಗಡೆ ಸ್ಟಿಚಿಂಗ್ ಹೋಗುತ್ತಲ್ವ, ಅದರಿಂದ ಅರ್ಧ ಇಂಚ್ ಕ್ಲಾತ್ ಎಕ್ಸ್ಟ್ರಾ ತಗೊಂಡು ಮಾರ್ಕನ್ನು ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿ ಇದು ಕಟ್ಟಿಂಗನ್ನು ಮಾಡ್ಬೋದು. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಡೈರೆಕ್ಷನ್ ಕಂಪಲ್ಸರಿ ನೋಡ್ಕೊಳ್ಬೇಕು. ಫ್ಲವರ್ಸು ಇದು ಬಟರ್ಫ್ಲೈ ಬಂದಿದೆಯಲ್ಲ, ಇದೆಲ್ಲ ಮೇಲಕ್ಕೆ ನಮಗೆ ಮೇಲ್ಮುಖವಾಗಿ ಇರೋ ರೀತಿ ಹಾಕ್ಕೊಳ್ಬೇಕಾಗುತ್ತೆ ಡೈರೆಕ್ಷನ್ನು. ಇವ್ರದ್ದು ಬಾಡಿ ಅಳತೆ ತಗೊಂಡಿದ್ದೆ ನಾನು, ಆ ಬಾಡಿ ಅಳತೆ ಬುಕ್ಕಲ್ಲಿ ಬರ್ಕೊಂಡಿದ್ದೆ, ಅದ್ರ ಪ್ರಕಾರ ನೋಡಿಕೊಂಡು ಕಟ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ವ, ಅಲ್ಲಿ ಕರೆಕ್ಟಾಗಿ ಸ್ಟ್ರೈಟಾಗಿ ಕಟ್ಟಿಂಗನ್ನು ಮಾಡ್ಕೊಳ್ಬೇಕು. ಇದು ಮಾರ್ಕಿಂಗೂ ಜಾಸ್ತಿ ಏನೂ ಇಲ್ಲ, ಕಟ್ಟಿಂಗು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದು ನೋಡಿ ಕಟ್ಟಿಂಗು ಬಾಟಮ್ ಫ್ರಿಲ್ಸ್ ಕೊಡೋದಕ್ಕೆ ಇದು. ಇಲ್ಲಿ ನ್ಯಾಚ್ ಹಾಕ್ಕೊಳ್ಬೋದು. ಫ್ರಿಲ್ಸ್ ಕೊಡುವಾಗ ನಮಗೆ ಈ ನ್ಯಾಚು ಯೂಸ್ ಆಗುತ್ತೆ. ಇನ್ನು ಮೇಲೆ ಉಳಿದಂಥ ಕ್ಲಾತಲ್ಲಿ ನಾವು ಪಟ್ಟಿನ ತಗೊಳ್ಬೇಕಾಗುತ್ತೆ. ಇದಕ್ಕೆ ಲೈನಿಂಗ್ ಇದು ನಾನು 3 ಮೀಟರ್ಸ್ ಲೈನಿಂಗ್ ತರಿಸಿದ್ದೆ. ಲೈನಿಂಗು ಅಷ್ಟೇ, ನಾವು ಸ್ಟ್ರೈಟಾಗಿ ಫ್ರಿಲ್ಸ್ ಕೊಡ್ತೀವಿ ಅಂದರೆ ಸ್ಟ್ರೈಟಾಗಿ ಹಾಕ್ಕೊಳ್ಬೋದು, ಅಥವಾ ಅಂಬ್ರೆಲಾ ಥರ ಕಟ್ ಮಾಡಿ ಸಹ ಕೊಡ್ಬೋದು ಲೈನಿಂಗು. ನಾನು ಇದಕ್ಕೆ ಸ್ಟ್ರೈಟ್ ಕಟ್ಟಿಂಗೇ ಕೊಡ್ತಾಯಿದ್ದೀನಿ. ಮೈನ್ ಕ್ಲಾತ್ಗಿಂತ ಲೈನಿಂಗು ಸ್ವಲ್ಪ ಮೇಲಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಲೈನಿಂಗು ಒಂದು ಅರ್ಧ ಇಂಚು ಫೋಲ್ಡಿಂಗ್ ಮಾಡ್ತೀವಿ ಕೆಳಗಡೆ, ಅದಕ್ಕೋಸ್ಕರ ಒಂದು ಅರ್ಧ ಇಂಚು ನೋಡ್ಕೊಳ್ಬೇಕಾಗುತ್ತೆ. ಅರ್ಧ ಇಂಚು ಫೋಲ್ಡಿಂಗ್ ಮಾಡಿದ್ರೆ ಇನ್ನೂ ಸ್ವಲ್ಪ ಮೇಲಕ್ಕೆ ಹೋಗುತ್ತೆ ಅದು. ನೋಡಿ, ಇಷ್ಟು ಸಿಂಪಲ್ಲಾಗಿ ಲೆಹಂಗಾದು ಬಾಟಮ್ ಕಟ್ಟಿಂಗು ಕಂಪ್ಲೀಟ್ ಆಗುತ್ತೆ. ಇನ್ನು ಪಟ್ಟಿ ಮಾತ್ರ ಕಟ್ ಮಾಡ್ಕೊಳ್ಳೋದಿದೆ. ಲೈನಿಂಗು 4 ಲೇಯರ್ ತಗೊಂಡಿದ್ದೀನಿ. ಇನ್ನು ಉಳಿದಂಥ ಲೈನಿಂಗಲ್ಲಿ ಪಟ್ಟಿ ಕಟ್ ಮಾಡ್ಕೊಳ್ಬೇಕು. ಇದು ಸ್ಟ್ರೈಟಾಗಿಲ್ಲ, ಅದಕ್ಕೋಸ್ಕರ ಒಂದು ಮಾರ್ಕ್ ಹಾಕ್ಬಿಟ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು ಇದನ್ನು. ಇನ್ನು ಇವರು ಬಾಟಮ್ಗೆ ಹುಕ್ಸ್ ಕೇಳಿಲ್ಲ, ದಾರ ಕೇಳಿದ್ದಾರೆ. ಹಾಗಾಗಿ ಇವ್ರದ್ದು ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ಅದಕ್ಕೆ ನಾನು 3 ಇಂಚು ಎಕ್ಸ್ಟ್ರಾ ಲೂಸ್ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸೊಂಟದ ಸುತ್ತಳತೆ ಎಷ್ಟಿರುತ್ತೋ ಅದಕ್ಕಿಂತ 3 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಹಾಗೆಯೇ ಅಗಲ ಬಂದು 5 ಇಂಚಷ್ಟು ತಗೊಂಡ್ರೆ ಸರಿ ಹೋಗುತ್ತೆ. ಅದು ಡಬಲ್ ಫೋಲ್ಡ್ ಮಾಡೋದ್ರಿಂದ 2 ಇಂಚು ಪಟ್ಟಿ ಸಿಗುತ್ತೆ ರೆಡಿ ಆಗೋಷ್ಟರಲ್ಲಿ. ಇನ್ನು ಪಟ್ಟಿಗೆ ಲೈನಿಂಗ್ ಬೇಕಾದರೆ ಡಬಲ್ ಲೇಯರು ಸಹ ಕೊಡ್ಬೋದು. ಪಟ್ಟಿ ಇನ್ನೂ ಸ್ಟಿಫಾಗಿರಲಿ ಅಂದರೆ ಡಬಲ್ ಲೇಯರು ಲೈನಿಂಗ್ ಸಹ ಹಾಕ್ಕೊಳ್ಬೋದು. ಇನ್ನು ಈ ಪಟ್ಟಿಗೆ ಮೈನ್ ಕ್ಲಾತು ಸಹ ಕಟ್ ಮಾಡಿ ಇಟ್ಕೊಳ್ಬೇಕು ಈಗಲೇ. ಇನ್ನು ಈ ಪಟ್ಟಿ ಕಟ್ ಮಾಡಿಕೊಂಡು ಉಳಿದಂಥ ಕ್ಲಾತಲ್ಲಿ ನಾವು ದಾರ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ, ಹಾಗೆಯೇ ಬೆಲ್ಲಿಡೋದಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪನೂ ಕ್ಲಾತ್ ವೇಸ್ಟ್ ಆಗೋದಿಲ್ಲ. ಇನ್ನು ಇದ್ರ ಸ್ಟಿಚಿಂಗ್ ವಿಡಿಯೋನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಎಷ್ಟು ಸಿಂಪಲ್ಲಾಗಿ ಲೆಹೆಂಗಾದು ಬಾಟಮು ಕಟ್ಟಿಂಗು ಕಂಪ್ಲೀಟ್ ಆಯಿತು. ಸ್ಟಿಚಿಂಗು ಅಷ್ಟೇ ತುಂಬಾ ಬೇಗ ಸ್ಟಿಚ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thanks for watching. Bye friends. Jai Shriram.